ನಮಸ್ಕಾರ, ನಾನು Kalaadegula Srinivas. ಸದಾ ಎಪಿಸೋಡ್ಗಳನ್ನ ಮಾಡ್ಬೇಕಾದ್ರೆ Seenu ಜೊತೆ Some ಮಾತು ಒಂದು ಸ್ಪೆಷಲ್ ಎಪಿಸೋಡ್ಗಳ ಜೊತೆಗೆ ನಿಮ್ ಮುಂದೆ ನಾನು ಬರ್ತೀನಿ. ಆದ್ರೆ ಇವತ್ತು ಇನ್ನೊಂದಷ್ಟು ವಿಶೇಷ ಇದೆ. ಏನಂತ ಯೋಚನೆ ಮಾಡ್ತೀರಾ? ಅಲ್ರಿ, ನಾವು ಬೆಂಗಳೂರು ಕರ್ನಾಟಕ ಅಂದಿದ ತಕ್ಷಣ ಮಾತ್ರ ಕನ್ನಡ ಸೀಮಿತವಾಗ್ಬೇಕಾ? ಇಲ್ಲ ರೀ, ನಾವ್ ಎಲ್ಲೇ ಇದ್ರು ಹೇಗೆ ಇದ್ರು ಕೂಡ ಯಾವತ್ತೂ ಮರಿದೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಕುವೆಂಪು ಅವರ ಸಾಲುಗಳ ರೀತಿನಲ್ಲಿ ನಾವು ನಮ್ಮ ಕನ್ನಡತನ, ಇನ್ನೊಂದು ಕಡೆ ಏನಾದರೂ ಸರಿ ಮೊದಲು ಮಾನವನಾಗು ಅನ್ನೋ ರೀತಿನಲ್ಲಿ ನಮ್ಮ ಮಾನವೀಯತೆ, ನಮ್ಮ ಧರ್ಮ, ಸಂಸ್ಕೃತಿಯನ್ನ ಕಾಪಾಡಬೇಕು ಅನ್ನುವಂಥ ತತ್ವಗಳು ನಮ್ಮ ಭಾರತೀಯರ ರಕ್ತದಲ್ಲಿ ಇದ್ದೇ ಇದೆ. ಏನಪ್ಪಾ ಇದು ಶ್ರೀನಿವಾಸ್ ಇವತ್ತು Seenu ಜೊತೆ Some ಮಾತಲ್ಲಿ ಈ ತರ ಏನೇನೋ ವಿಚಾರಗಳನ್ನ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡ್ರಾ? ರೀ, ನಾನೊಬ್ಬ ಕನ್ನಡಿಗನಾಗಿ ಹೆಮ್ಮೆಯಿಂದ ಯಾವಾಗ್ಲೂ ಎದೆ ತಟ್ಟಿ ಹೇಳ್ತೀನಿ ಕನ್ನಡಿಗ ಅಂತ. ಆದ್ರೆ ಕನ್ನಡ ಉಳಿಸಿ ಬೆಳೆಸೋದಕ್ಕೆ ನಾವು ಮಾತ್ರ ಇದ್ದೀವಾ? ಇಲ್ಲ ರೀ, ಬೆಂಗಳೂರು ಕರ್ನಾಟಕ ಇಲ್ಲಿ ಹುಟ್ಟಿ ಬೆಳೆದವರೆಲ್ಲರೂ ಕೂಡ ಸಮುದ್ರದ ಆಚೆ ಹೋಗಿ ನಿಜವಾದ ಕನ್ನಡಿಗರಾಗಿ ನಿಜವಾದ ಕನ್ನಡವನ್ನ ಬೆಳೆಸುವ, ನಮ್ಮ ಕನ್ನಡ ಭುವನೇಶ್ವರಿಯನ್ನ ಪೂಜಿಸುವಂತ ಕೈಂಕರ್ಯವನ್ನ ನಿತ್ಯ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಕೆಲವು ದೇಶಗಳನ್ನು ತೆಗೆದುಕೊಂಡಾಗ ಭಾರತೀಯರಿಗೆ ಹೆಚ್ಚು ಗೌರವ ಕೊಟ್ಟು ಆದ್ಯತೆಯನ್ನ ಕೊಟ್ಟಿರ್ತಾರೆ. ಆದ್ರೆ ಇನ್ನು ಕೆಲವು ದೇಶಗಳನ್ನ ನಾವು ಹೆಸರು ಕೇಳಿದ ತಕ್ಷಣ ಅರೆ ಇಲ್ಲಿ ನಮ್ಗೆ ಹಿಂದುತ್ವಕ್ಕೆ, ನಮ್ಮ ಧರ್ಮಕ್ಕೆ ನಮಗೆ ಅವಕಾಶಗಳನ್ನ ಮಾಡಿಕೊಡ್ತಾರಾ ಅಂತ ಯೋಚನೆ ಬರುತ್ತೆ. ಅಂಥ ಯೋಚನೆ ಬರುವಂತ ದೇಶದ ಒಂದು ಹೆಗ್ಗಳಿಕೆಯ ಕನ್ನಡತನದ ವಿಚಾರವನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆದ್ರೆ ನಾನಲ್ಲ, ಅದರ ಪರವಾಗಿ ಮಾತನಾಡೋದಕ್ಕೆ ಒಬ್ಬ ಅದ್ಭುತ ಸಾಧಕರು ನಮ್ಮೊಟ್ಟಿಗಿದ್ದಾರೆ. ಯಾವ ದೇಶ, ಎಲ್ಲಿ, ಏನು, ಆ ಎಲ್ಲ ವಿಚಾರಗಳನ್ನ ಈ ಸಂಚಿಕೆನಲ್ಲಿ ಮಿಸ್ ಮಾಡದೆ ನೋಡಿ. ಇದು Seenu ಜೊತೆ Some ಮಾತು. ನಾನು ಈ ಸಂಚಿಕೆನಲ್ಲಿ ನನ್ನೊಟ್ಟಿಗಿರುವಂತ ಪ್ರೀತಿಯ ಆತ್ಮೀಯ ವ್ಯಕ್ತಿತ್ವವನ್ನ ನಿಮಗೆ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ದೂರದ ಸಮುದ್ರದ ಆಚೆಗಿರುವಂತಹ ದೇಶದಲ್ಲಿ ಕನ್ನಡದ ಬಾವುಟವನ್ನ ಹಾರಿಸ್ತಾ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಕೆಲಸ, ಬದುಕು ಕಟ್ಕೊಳಕಲ್ಲಿ ಹೋದ್ರೂ ಕೂಡ ನಮ್ಮತನವನ್ನ ಯಾವತ್ತೂ ಕೂಡ ಮರಿಬಾರ್ದು ಅನ್ನುವಂಥ ಆ ಅದ್ಭುತವಾದ ವಿಚಾರದ ಜೊತೆಗೆ ಮಿಡಲ್ ಈಸ್ಟ್ ದೇಶವನ್ನ ಜ್ಞಾಪಿಸ್ಕೊಂಡಾಗ ಅರೆ ನಮ್ಮ ಹಿಂದೂಗಳಿಗೆ, ನಮ್ಮ ಭಾರತೀಯರಿಗೆ, ನಮ್ಮ ಧರ್ಮಕ್ಕೆ ಅಲ್ಲಿ ಎಷ್ಟು ಆದ್ಯತೆ ಕೊಡ್ತಾರೆ ಗೊತ್ತಿಲ್ಲ. ಯಾವತ್ತೂ ನಮ್ಮ ಮುಂದೆ ದೊಡ್ಡ ಕ್ವಶನ್ ಮಾರ್ಕ್ ಇದೆ. ಆದ್ರೆ ಇಲ್ಲ ರೀ, ಅಲ್ಲಿ ಕೂಡ ನಮ್ಮ ವ್ಯಕ್ತಿತ್ವವನ್ನ ತೋರಿಸೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಖಂಡಿತ ಮಾಡಿ ತೋರಿಸಿದ್ದಾರೆ. ಅದು ಓಂಕಾರ ಸಂಸ್ಥೆ. ನಾನು ಆ ಸಂಸ್ಥೆಯ ರೂವಾರಿಗಳಾದಂತ ಶ್ರೀಯುತ ರವಿಕುಮಾರ್ ಅವ್ರಿಗೆ ನನ್ನ Seenu ಜೊತೆ Some ಮಾತು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸರ್ ಸ್ವಾಗತ ಅಂಡ್ ನಮಸ್ಕಾರ. ಅಂಡ್ ಅದ್ರ ಜೊತೆಗೆ ನಿಮ್ ಮಾತಿಗೆ ಮುಂಚೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಸರ್. ನಿಮ್ಮೊಬ್ರಿಗೆ ಮಾತ್ರ ಅಲ್ಲ, ನಿಮ್ಮ ಜೊತೆಗಿರುವಂತ ಇಡೀ ತಂಡಕ್ಕೊಂದು ಹ್ಯಾಟ್ಸ್ ಆಫ್ ಹೇಳ್ತಾ, ಎಸ್ ಸರ್, ರವಿಕುಮಾರ್ ಸರ್, ನನ್ನ ಜೊತೆಗೆ ನೀವು ಕೂತ್ಕೊಂಡಿರೋದು ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ.
ನಾನು ಯಾವ ರೀತಿ ನಾನು ಕೃತಜ್ಞತೆ ಸಲ್ಲಿಸ್ಬೇಕು ಗೊತ್ತಿಲ್ಲ ಸರ್. ಎಲ್ಲರೂ ಯಾರ್ಯಾರೋ ಏನೇನೋ ಮಾತಾಡ್ಬಿಡ್ತಾರೆ, ಅಂದ್ರೆ ಕನ್ನಡದ ಬಗ್ಗೆ ನೀವೇನ್ರಿ ಕೆಲಸ ಮಾಡಿದ್ದೀರಾ, ನಿಮಗೇನ್ರಿ ಗೊತ್ತು, ಅದು ಇದು ಅಂತ. ನನಗನ್ಸತ್ತೆ ಹೃದಯಪೂರ್ವಕವಾಗಿ ನಾವು ಮಾಡೋ ಕೆಲಸದಲ್ಲಿ ನಮಗೆ ಬದ್ಧತೆ ಇದೆ ಅಂತ ಹೇಳಿದ್ರೆ ನಿಮ್ ತರ ಕೆಲಸ ಮಾಡೋದಕ್ಕೆ ಸಾಧ್ಯ ಸರ್. ಅದಕ್ಕೆ ನಾನು ಅದ್ ಎಷ್ಟು ಆ ತಾಯಿ ಭುವನೇಶ್ವರಿ ನಿಮ್ಮ ಕಡೆಯಿಂದ ಸೇವೆ ಮಾಡಿಸ್ಕೊಳ್ತಾ ಇದಾರಲ್ಲ ನಿಮ್ ಇಡೀ ತಂಡ, ಅದಕ್ಕೆ ನಾನು ಮತ್ತೆ ಮತ್ತೆ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್. ಎಸ್ ರವಿಕುಮಾರ್ ಸರ್, ಒಂದ್ ಎರಡು ಜನರಲ್ ಪ್ರಶ್ನೆಗಳ ಕೇಳಿ ನಾವು ಓಂಕಾರಕ್ಕೆ ಹೋಗೋಣ ಸರ್.
ಖಂಡಿತ.
ರವಿಕುಮಾರ್ ಸರ್, ನೀವು ಮೂಲತಃ ಎಲ್ಲಿಯವರು?
ಮೂಲತಃ ನಾವು ಮೈಸೂರಿನವರು.
ಓಕೆ.
ಮೈಸೂರಿನಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲನೂ ಬೆಂಗಳೂರಿನಲ್ಲಿ.
ಹಾ ಹಾ.
ಆದರೆ ತಿರ್ಗಾ ಪುನಃ ವ್ಯಾಸಂಗ ಎಲ್ಲ ನಾನು ಮುಗಿಸಿದ್ದು ಮೈಸೂರಿನಲ್ಲೇನೆ.
ಓಕೆ.
ಅಲ್ಲೇ ಕೆಲಸ ಕೂಡ ಮಾಡ್ತಾ ಇದ್ದೆ. ನಂತರ ಮಸ್ಕಟ್ಟಿಗೆ ಬಂದಿದ್ದು.
ಓಕೆ. ಅಂದ್ರೆ ಸರ್, ಅಂದ್ರೆ ನೀವು ಸಾಂಸ್ಕೃತಿಕ ನಗರಿ ಮೈಸೂರಿನವರು ಅಂತ ಹೇಳಿದ್ರೆ ಸರ್ ಮತ್ತೂ ಹೆಮ್ಮೆ ಅಲ್ಲ ಸರ್. ನಮ್ಗೆ ಯಾವಾಗ್ಲೂ ಅನ್ಸುತ್ತೆ ಕರ್ನಾಟಕ ಅಂತ ನೆನಪಿಸ್ಕೊಂಡಿದ ತಕ್ಷಣ ಇವತ್ತು ಜೀವಂತವಾಗಿ ನೋಡೋದಕ್ಕೆ ಸಿಗುವಂತ ಅರಮನೆಯ ವೈಭೋಗ ಅಂದ್ರೆ ಅದು ಮತ್ತೆ ಮೈಸೂರು.
ಹೌದು,
ಅಲ್ಲಿನವರು ಅಂತ ಹೇಳಿದ್ರೆ ಅಲ್ಲಿ ಸಂಸ್ಕಾರನೇ ಬೇರೆ.
ಖಂಡಿತ.
ಫೈನ್ ಸರ್, ಅಂದ್ರೆ ಏನ್ ಓದ್ಕೊಂಡ್ರಿ, MUSCAT ಯಾಕೆ ಹೋದ್ರಿ ಸರ್?
ನಾನು BCom ಪದವಿ ಮುಗಿಸ್ಕೊಂಡು ನಂತರ ಓಕೆ, ನಾನು RPG telecom ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಓಕೆ. ಹಾ ಹಾ.
ಅದರ ನಂತರ ಏನೇ ಆದ್ರೂ ಒಂದು ಎಲ್ಲರಿಗೂ ಹಣದ ವ್ಯಾಮೋಹ ಅನ್ನೋದೊಂದು ಇದ್ದೇ ಇರುತ್ತೆ.
ಇದೆ, ಹೌದು ಸರ್.
ಖಂಡಿತ ಸ್ವಲ್ಪ ಹೆಚ್ಚು ದುಡಿಮೆ ಮಾಡೋಣ, ಬೇಗ ದುಡಿಯೋಣ, ಮನೆ ಚೆನ್ನಾಗಿ ನೋಡ್ಕೊಳ್ಳೋಣ, ಅದೊಂದು ಒಂದು ಇತ್ತು.
Okay
ಹಾಗಾಗಿ ಅಪ್ಲೈ ಮಾಡ್ತಾ ಇದ್ದೆ. ಒಂದು ಒಳ್ಳೆ ಕೆಲಸ ಸಿಕ್ತು.
okay.
ಮಸ್ಕಟ್ಗೆ ಮೂವ್ ಆದೆ 1997ರಲ್ಲಿ. ಸೊ ಇವಕ್ಕೆ 28 ವರ್ಷ ಆಗಿದೆ ನಾನು ಅಲ್ಲಿ ಹೋಗಿ.
My good. Okay okay, great sir. Yes Ravikumar sir, actually ಏನಂದ್ರೆ ನೀವ್ ಹೇಳಿದ್ರಲ್ಲ 28 ವರ್ಷ ಆಯ್ತು ಹೋಗಿ ಅಂತ, ಅದಲ್ಲದೆ ಇನ್ನೊಂದ್ ಮಾತು ಹೇಳಿದ್ರಿ ಹಣ ಮಾಡಬೇಕು ಅಂತ. ಅದು ಹಣ ಮಾಡೋ ಆಸೆ ಎಲ್ರಿಗೂ ಇರುತ್ತೆ ಸರ್.
ಖಂಡಿತ
ಆದ್ರೆ ಹಣ ಮಾಡಕ್ಕೆ ಅಂತ ಹೋದ ಎಲ್ರಿಗೂನು ನಿಮ್ ತರ ಮೈಂಡ್ ಸೆಟ್ ಎಲ್ಲಿರುತ್ತೆ ಸರ್? ಕನ್ನಡದ ಬಗ್ಗೆ ಕೆಲಸ ಅಥವಾ ನಮ್ಮ ಸಂಸ್ಕೃತಿ ಬಗ್ಗೆ ನಿಜವಾಗ್ಲೂ ನಾನು ಅದಕ್ಕೆ ನಿಮಗೆ ಮತ್ತೆ ಮತ್ತೆ ಧನ್ಯವಾದ ಹೇಳ್ತಾನೆ ಇರ್ತೀನಿ ಈ ಎಪಿಸೋಡ್ ಅಲ್ಲಿ. ಯಾಕಂದ್ರೆ ನಾನೊಬ್ಬ ಕನ್ನಡ ಮತ್ತೆ ನಾನು ಧರ್ಮದ ಬಗ್ಗೆ ಸಂಸ್ಕೃತಿ ಬಗ್ಗೆ ತುಂಬಾ ಪ್ರೀತಿ ಒಲವಿಟ್ಕೊಂಡಿರೋನು. ಫೈನ್ ಸರ್, ಅಂದ್ರೆ ಅಲ್ಲಿ ಹೋಗ್ತೀರಾ, ಬದುಕು ಕಟ್ಕೊಳ್ತೀರಾ, ಸಾಕಷ್ಟು ಎಲ್ಲ ಏರುಪೇರುಗಳಿರುತ್ತೆ. ಸೊ ಅಲ್ಲಿನ ಲೈಫ್ ಬಗ್ಗೆ ಹೇಳಿ sir, because it is not easy, it's a big challenge ಅಲ್ವಾ?
ಹೌದು ಶ್ರೀನಿವಾಸ್ ಅವರೇ, ನೀವು ಹೇಳ್ದಂಗೆನೆ ನಾನು ಮೊದಲು ಮಸ್ಕತ್ಗೆ ಅಂದರೆ ಮೊದಲನೇ ಬಾರಿನೇ ನಾನು ಹೊರದೇಶಕ್ಕೆ ಅಂತ ಹೊರಟಿದ್ದು.
ಹ್ಮ್ ಹ್ಮ್.
ಫ್ಯಾಮಿಲಿನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಇಮಿಡಿಯೇಟ್ ಆಗಿ.
ಹಾ ಹಾ.
ನಾನೊಬ್ಬನೇ ಹೋಗಿದ್ದು. ಫ್ಯಾಮಿಲಿನೆಲ್ಲ ಮೈಸೂರಿನಲ್ಲೇ ಬಿಟ್ಟು ಒಬ್ಬ ಹೋದಾಗ ಒಂಥರ ಚಾಲೆಂಜಿಂಗ್ ಅಂತ ಅನ್ಸ್ಬಿಟ್ಟಿತ್ತು ನನಗೂ.
ಹ್ಮ್ ಹ್ಮ್ ಹ್ಮ್.
ಏನಪ್ಪ, ನಾನು ಯಾವುದೋ ದೇಶಕ್ಕೆ ಹೋಗ್ತಾ ಇದ್ದೀನಿ, ಆ ದೇಶದಲ್ಲಿ ಹೇಗೋ ಏನೋ ಒಂದು ತಿಳಿದಿರಲಿಲ್ಲ.
ಹ್ಮ್
97ರಲ್ಲಿ ಅವಾಗ ನನಗೆ ಎಷ್ಟೋ ಜನ ಹೇಳಿದ್ರು ಕೂಡ, ನೀನು ಯಾಕೆ ಅಲ್ಲಿಗೆ ಹೋಗ್ತಾ ಇದೀಯಾ, ಇದು ಫ್ಯಾಮಿಲಿನೆಲ್ಲ ಬಿಟ್ಟು ಹೊರಟಿದ್ಯಾ ನೀನು, ಬೇಡ ಅಂತೆಲ್ಲನೂ.
ಹ್ಮ್.
ಆದ್ರೂ ಹೇಳ್ದಾಗೆ ಇಲ್ಲ ಬೇಡ, ಸ್ವಲ್ಪನಾದ್ರೂ ಹಣ ಮಾಡೋಣ, ಸಂಸಾರನ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಅನ್ಕೊಂಡು ಒಂದು ಉದ್ದೇಶದಿಂದ ಬಂದ್ಬಿಟ್ಟೆ.
ಓಕೆ.
ಮಸ್ಕಟ್ಟಿಗೆ ಬಂದಾಗ ನಿಜವಾಗ್ಲೂ ಖುಷಿಯಾಗಿದ್ದೇನು ಅಂದರೆ, ಒಂದು ಬಹಳ ಕ್ಲೀನೆಸ್ಟ್ ಸಿಟಿ ಅಂತ ಹೇಳ್ಬಹುದು.
ಓ.
ತುಂಬ ಚೆನ್ನಾಗಿದೆ.
ಹ್ಮ್
ನೀವು ರೋಡ್ನಾಗ ಮಲಗಬಹುದು, ಅಷ್ಟೂ ಚೆನ್ನಾಗಿದೆ.
ಹ್ಮ್ ಹ್ಮ್.
ಸೊ ಅದನ್ನು ನೋಡ್ಕೊಂಡು ಬರ್ತಿದ್ದಾಗಲೇ ಅನ್ನಿಸ್ತು, ಓ ನಾನು ಒಳ್ಳೆ ಕಡೆನೇ ಬಂದ್ಬಿಟ್ಟೆ ಅಂತ ಅನಿಸ್ಬಿಡ್ತು ಮೊದಲು.
ಓಕೆ.
ನಂತರ ಆಫೀಸು, ವಾತಾವರಣ, ಫ್ರೆಂಡ್ಸ್ಗಳು, ಇಷ್ಟೊಂದೆಲ್ಲ ನೋಡಿದಾಗ ಏನನ್ನಿಸ್ತು ಅಂತಂದ್ರೆ, ಒಂದು ನಾನು ನಮ್ಮ ದೇಶದಲ್ಲೇ ಇದ್ದೀನಿ ಅಂತ ನಾನು ಆ ಒಂದು ಭಾವನೆನೇ ಬಂದ್ಬಿಡ್ತು ನನಗಂತೂ. ನಾನೇನು ಹೊರದೇಶಕ್ಕೆ ಬಂದಿದ್ದೀನಿ, ನಾನು ಎಲ್ಲೋ ಬೇರೆ ರಿಲಿಜನ್ ಇರೋಂಥ ಒಂದು ಸಂಸ್ಕೃತಿ ಇರೋಂಥ ಜಾಗಕ್ಕೆ ಬಂದಿದ್ದೀನಿ, ಅದೆಲ್ಲ ಏನೂ ಅನ್ನಿಸ್ಲಿಲ್ಲ.
ಹ್ಮ್ ಹ್ಮ್ ಅನ್ಸಿಲ್ಲ.
ಕನ್ನಡದವ್ರು ಬೇಕಾದಷ್ಟು ಜನ ಇದ್ರು, ಎಲ್ಲರೂ ನನ್ನ welcome ಮಾಡಿದ್ರು. ಇನ್ಫ್ಯಾಕ್ಟು ಆಫೀಸ್ನಲ್ಲಿ ಇರಬಹುದು, ಇಲ್ಲ ಅಂತಂದ್ರೆ ಹೊರಗಡೆ ಇರಬಹುದು, ಫ್ರೆಂಡ್ ಸರ್ಕಲ್ ತುಂಬಾ ಬೇಗ ಬೆಳೀತು.
ಹ್ಮ್ ಹ್ಮ್
ಆ ಸೋಷಿಯಲ್ ಸರ್ಕಲ್ ಬೆಳೀದಂಗೆನೆ ನಮ್ಗೂನು ನಮ್ಮ ದೇಶದಲ್ಲೇ ಇದ್ದೀನಿ ನಾನು, ಆ ಒಂದು ಭಾವನೆ ಬಹಳ ಮೂಡಿ ಬಂತು ನನಗಂತೂ.
ಓಕೆ ಓಕೆ
ಅದೇ ಖುಷಿಯಾಗಿದ್ದು ನನಗೆ.
ಓಕೆ
ಹಾಗಾಗೇನೆ ನಾನು ಆ ಜರ್ನಿ ಕಂಟಿನ್ಯೂ ಮಾಡಬಹುದು ಅಂತ ಅನ್ಕೊಂಡು ಫ್ಯಾಮಿಲಿ ಕೂಡ ಕರೆಸ್ಕೊಂಡೆ.
ಓಕೆ.
ಫ್ಯಾಮಿಲಿನೂ ಬರಲಿ. ನನ್ನ ಮಗಳು 3 ವರ್ಷ ಆವಾಗಷ್ಟೇ.
ಹ್ಮ್. ಅಯ್ಯಯ್ಯೋ.
ಸೊ ಮಸ್ಕಟ್ಟಿಗೆ ಬಂದಿದ್ದು, ಆಮೇಲೆ ನಂತರ ಅಲ್ಲೇ ಶಾಲೆಗೆಲ್ಲ ಸೇರಿಸಿದ್ದು.
ಹಾ. ಓಕೆ.
ನನ್ನ ಧರ್ಮಪತ್ನಿ ಕೂಡ ಬಂದು ಅಲ್ಲೇನೆ ಕೆಲ್ಸಕ್ಕೆ ಜಾಯ್ನ್ ಆದ್ಲು.
ಹಾ.
ಸೊ ಎಲ್ಲ ಒಟ್ಟಿಗೆ ಕೆಲಸ ಮಾಡಿಕೊಂಡು ಒಂದು ಅಮ್ಮನ್ನ ಕರೆಸ್ಕೊಂಡೆ. ನಂತರ ಹಾಗೆ ಒಂದೊಂದೇ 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 ಆಗಿ ಜರ್ನಿ ಹಾಗೆ ಕಂಟಿನ್ಯೂ ಆಯಿತು ಶ್ರೀನಿವಾಸ್ ಅವರೇ.
ವಾ.
ಆದರೆ MUSCAT ಅನ್ನೋದೊಂದು ದೇಶ ಇದೆಯಲ್ಲ, ಬಹಳ ಸುಂದರವಾದ ದೇಶ ಅದು. ನೀವು ಬರ್ತಿರಲ್ಲ, ಬಂದಾಗ ನೋಡಿದ್ರೆ ನಿಮಗೂ ಕೂಡ ಅದು ಅನುಭವ ಆಗತ್ತೆ, ಸಂತೋಷ ಅದು.
ಎಸ್ ರವಿಕುಮಾರ್ ಸರ್, ನಾನು ನಿಮಗೆ ಅಂದ್ರೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ ಅನ್ಸುತ್ತೆ. ಅಂದ್ರೆ ನೀವು ನೋಡಿ, ಬದುಕು ಕಟ್ಕೊಳಕ್ ಹೋಗಿ ಅದರ ಜೊತೆಗೆ ಇನ್ನೇನೋ ಒಂದಷ್ಟು ಕನಸುಗಳನ್ನ ಕಟ್ಟಿದ್ದನ್ನ ನನಸು ಮಾಡಕ್ ಹೋಗಿದ್ದೀರಾ. ಅಂಡ್ ಮೀನ್ ವೈಲ್ ಸ್ನೇಹಿತರೆ, Seenu ಜೊತೆ ಸಮ್ಮಾತು ಈ ಸಂಚಿಕೆ ಮೂಲಕ ನಾನು again I want thank Ravikumar sir. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ನನ್ನ ಅವರ ಒಡನಾಟ ಶುರುವಾಗಿದ್ದು, ಇವತ್ತು ನಾನು ಒಮನ್ ದೇಶದ ಮಸ್ಕತ್ಗೆ ಹೋಗುವಂತ ಒಂದು ಇನ್ವಿಟೇಷನ್ ಕೊಟ್ಟಿದ್ದಾರೆ. ಅವರ ಕಾರ್ಯಕ್ರಮವನ್ನ ನಿರೂಪಣೆ ಮಾಡೋದಕ್ಕೆ ಅಂತ ಹೇಳಿ ನನ್ನ ಕರೆಸಿದ್ದಾರೆ. ಒಬ್ಬ ನಿರೂಪಕ ನಿರೂಪಣೆ ಮಾಡೋದಕ್ಕೆ ಬೇರೆ ದೇಶಕ್ಕೆ, ಅದು ಕನ್ನಡದ ಕಾರ್ಯಕ್ರಮನೇ ಇರ್ಬೋದು, ಬೇರೆ ದೇಶಕ್ಕೆ ಹೋಗೋದು ಅಂತ ಹೇಳಿದ್ರೆ ಸುಲಭದ ಮಾತಲ್ಲ. ಅವರ ಔದಾರ್ಯಕ್ಕೆ ನಾನು ಸದಾ ಋಣಿ. ಅಂಡ್ ಇಡೀ ಓಂಕಾರ ಟೀಮ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ವಿಶೇಷವಾಗಿ ನಾನು thanks ಹೇಳಲೇಬೇಕಾಗಿರೋದು ಮೈಸೂರು ರಸ್ತೆಯಲ್ಲಿರುವಂತಹ ಗಾಳಿ ಆಂಜನೇಯ ದೇವಸ್ಥಾನ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇಡೀ ಆಗಮಿಕರ ಬಳಗ, ಅದರಲ್ಲಿ ಸ್ಪೆಷಲಿ ವಾಸು ಅವ್ರಿಗೆ thanks ಹೇಳ್ಬೇಕು. ಯಾಕಂದ್ರೆ ಇವ್ರು ಮಾಡುವಂತ ಕಾರ್ಯಕ್ರಮಗಳಲ್ಲಿ ಒಂದು ಕಾರ್ಯಕ್ರಮಕ್ಕೆ ಸ್ಪೆಷಲಿ ಕಣ್ಣನ್ ಮಾಮ ಅಂದ್ರೆ ಹಿರೇಮಗಳೂರು ಕಣ್ಣನ್ ಅವ್ರನ್ನ ಕರೆಸ್ಬೇಕು ಅಂತ ಅವರ ಆಸೆ ವ್ಯಕ್ತಪಡಿಸಿದಾಗ ಅವರ ಜೊತೆಗೆ ನನಗೆ ಆತ್ಮೀಯ ಒಡನಾಟ ಇರೋದ್ರಿಂದ ಆ ಒಂದು ವಿಚಾರಕ್ಕೋಸ್ಕರ ಇವರ ಒಡನಾಟ ನನಗೆ ಸಿಕ್ತು. ಅಲ್ಲಿಂದ ಶುರುವಾದಂತ ಜರ್ನಿ ಇವತ್ತು ಆ ದೇಶಕ್ಕೆ ಹೋಗೋ ರೀತಿ ಆಗಿದೆ. ಎಸ್ ಸರ್, ಅಂದ್ರೆ ನನಗೆ ಖುಷಿಯಾಗಿದ್ದೇನಂತ ಹೇಳಿದ್ರೆ ಓಂಕಾರ ಹೆಸರು ಕೇಳಿದಾಗ ನಿಜವಾಗ್ಲೂ ನನಗೆ ಅಂದ್ರೆ ರೋಮಾಂಚನ ಅನ್ನಿಸ್ತು. ಅಂದ್ರೆ ಒಂದು ಆಧ್ಯಾತ್ಮಿಕವಾದ ಅನುಭವ ಕೊಟ್ಟಿದ್ದು ಅಂತ. ಆದ್ರೆ ಅದರ ಮೂಲ ಏನು ಅಂತ ತಿಳ್ಕೊಂಡಾಗ, ಯಾಕಂದ್ರೆ ನಮಗೆ ಸಾಮಾನ್ಯವಾಗಿ ಭಾರತೀಯರೆಲ್ಲರೂ ಓಂ ಅಂತ ಹೇಳಿದಾಗ ಓಂಕಾರ ಯಾವುದೇ ಆರಂಭಕ್ಕೆ ಒಂದು ಓಂ ಬರಿಬೇಕು ಅಂತ ಹೇಳ್ತಾರೆ. ಅಂಡ್ ನಾವೇನಾದ್ರೂ ಅಂದ್ರೆ ಆಧ್ಯಾತ್ಮಿಕವಾಗಿ ಹೋಗ್ಬೇಕು ಅಂತ ಹೇಳಿದ್ರೆ ಅದೊಂದು ಮೂಲ ಬೀಜ ಮಂತ್ರಾಕ್ಷರ ಅಂತ ಹೇಳ್ತಾರೆ.
ಹೌದು,
ಸೊ ಹಂಗಿದ್ದಾಗ ನಾನು ಅದಾ ಅನ್ಕೊಂಡ್ರೆ ಅದಲ್ಲ ಅನ್ನಿಸ್ತು, ಆದ್ರೆ ಅದೂನೂ ಹೌದು ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನು ಅದ್ರ ಬಗ್ಗೆ <laughs> ಮಾತಾಡೋದಿಲ್ಲ ಸರ್, ಓಂಕಾರದ ಬಗ್ಗೆ ನೀವೇ ಮಾತಾಡ್ಬೇಕು, ದಯವಿಟ್ಟು ಹೇಳಿ ಸರ್.
ಖಂಡಿತ ಶ್ರೀನಿವಾಸ್ ಅವರೇ.
ನಮಗೆ ಏನಾಯ್ತು ಅಂತಂತಂದ್ರೆ, ನಾವು ಒಮಾನ್ ದೇಶಕ್ಕೇನೋ ಹೊರಟೋದ್ವಿ.
ಹಾ.
ಹೋಗಿ ಅಲ್ಲಿ ಇಂಡಿಯನ್ ಸೋಷಿಯಲ್ ಕ್ಲಬ್ ಅಂತ ಇದೆ, ಕರ್ನಾಟಕ ವಿಂಗ್ ಅಂತ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೇಕಾದಷ್ಟು ನಡೆಯುತ್ತೆ, ಎಲ್ಲಾ ತರ ಕಾರ್ಯಕ್ರಮಗಳು ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ನಡೆದಾಗ ದೇವಸ್ಥಾನಗಳಲ್ಲಿ ಪೂಜೆಗಳು ನಡೆಯೋದು, ಆದ್ರೆ ಕನ್ನಡಿಗರಿಗೆ ಮಾತ್ರ ಯಾವುದೇ ಪೂಜೆಗಳು ಆ ಥರ ನಡೀತಿರ್ಲಿಲ್ಲ.
ಓಹೋ.
ತಮಿಳ್ನವ್ರು ಇರಬಹುದು, ತೆಲುಗು ಇರಬಹುದು, ಮಲಯಾಳಂ ಇರಬಹುದು, ಅವ್ರುಗಳೆಲ್ಲ ಬಂದು ಅಯ್ಯಪ್ಪ ಪೂಜೆ ಇರಬಹುದು, ರಾಘವೇಂದ್ರ ಸ್ವಾಮಿ ಪೂಜೆ ಇರಬಹುದು, ಶ್ರೀನಿವಾಸ ಕಲ್ಯಾಣ, ಇಲ್ಲ ಅಂತಂದ್ರೆ ಬೇರೆ ಎಲ್ಲಾ ತರ ಪೂಜೆಗಳನ್ನು ನಡೆಯೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದೇ ರೀತಿ ಎಲ್ಲಾ ಭಾಷಿಗರಿಗೂ ಅವರು ಅವ್ರವ್ರ ಪೂಜೆಗಳು ನಡ್ಸ್ಕೊಂಡು ಹೋಗ್ತಾ ಇದ್ರು. ಕನ್ನಡಿಗರಿಗೆ ಮಾತ್ರ ಒಂದು ಧಾರ್ಮಿಕವಾಗಿ ಯಾವುದೇ ಒಂದು ವೇದಿಕೆನೇ ಇರಲಿಲ್ಲ.
ಹ್ಮ್ ಹ್ಮ್
ಇದೆಲ್ಲ ಯೋಚನೆ ಮಾಡಿದಾಗ ನಾವೊಂದು 4-5 ಜನ ಸಮಾನ ಮನಸ್ಕರು ಏನಿದೀವೋ ಅದೆಲ್ಲ ಮಾತಾಡ್ಕೊಂಡಾಗ ನಾವು ಅನ್ಕೊಂಡ್ವಿ, ನಾವು ಯಾತಕ್ಕೆ ಕನ್ನಡಿಗರಿಗೋಸ್ಕರ ಒಂದು ವೇದಿಕೆ ಕಲ್ಪಿಸಬಾರ್ದು?
ಹ್ಮ್ ಹ್ಮ್. ಓಕೆ. ವಾವ್.
ಸೊ ಅದನ್ನ ಜ್ಞಾಪಿಸ್ಕೊಂಡಾಗ ಹೌದು, ಮಾಡಲೇಬೇಕು, ನಾವು ಒಂದು ಧಾರ್ಮಿಕ ಕಾರ್ಯಕ್ರಮ ಚಾಲನೆ ಮಾಡಬೇಕು, ಕೊಡಬೇಕು ನಮ್ಮ ಕನ್ನಡಿಗರಿಗೋಸ್ಕರ ಏನಾದರೂ ಒಂದು ಅಂತ ಅನ್ಕೊಂಡು ಮಾತಾಡ್ಕೊಂಡಾಗ ಮೊದಲು ನಮ್ಗೆ ಅನ್ಸಿದ್ದೇನೆ ಈ ಒಂದು ಪೂಜೆ.
ಓಕೆ.
ಪೂಜೆ ಸರಿ, ಪೂಜೆ ಮಾಡೋಣ. ಆದ್ರೆ ಪೂಜೆ ಮಾಡೋಣ ಅಂದ್ರೆ ಯಾವ ದೇವರಿಗೆ?
ಹ್ಮ್.
ಎಲ್ಲಾರು ಒಬ್ಬನೊಂದು ದೇವ್ರಿಗೆ ಮಾಡ್ತಾ ಇದಾರೆ ಆಗ್ಲೇನೆ.
ಹೌದು.
ಸೊ ಹಾಗೆ ಮಾಡ್ಬೇಕು ಅಂತ ನಮಗೆ ನೋಡಿದಾಗ ಭಕ್ತಿಗೆ ಹೆಸರು ಇರೋದು ಅಂದ್ರೆ ಆಂಜನೇಯ ಸ್ವಾಮಿ. ಅಷ್ಟು ಭಕ್ತಿ, ಆ ಅವನಿಗಿಂತ ಬೇರೆ ಯಾರೂ ಇಲ್ಲ ಅಂತ ಅನ್ಬೋದು.
ನಿಜ.
ಭಕ್ತಿಗೆ ಪರಾಕಾಷ್ಠೆ ಅಂತಾನೆ ಹೇಳ್ಬಹುದು.
ಹೌದು.
ಅದಕ್ಕೋಸ್ಕರನೇ ನಾವೆಲ್ಲ ಅನ್ಕೊಂಡಿದ್ದು ನಮ್ಮ ಸಂಸ್ಥೆಯಲ್ಲಿ ನಾವು ಆಂಜನೇಯನಿಗೆ ಪೂಜೆ ಮಾಡೋಣ, ಅವನನ್ನೇ ನಮ್ಮ ಮೂಲ ದೇವರಾಗಿ ಅಂದ್ರೆ ಸ್ವೀಕರಿಸಿ ಅದಕ್ಕೆ ಪೂಜೆ ಮಾಡೋಣ ಅಂತ ಅನ್ಕೊಂಡ್ವಿ.
ಓಕೆ.
ಅದು ಅನ್ಕೊಳ್ಳೋದನ್ನು ಸರಿ, ಆಮೇಲೆ ಅದಕ್ಕೊಂದು ಸಂಸ್ಥೆ ಅಂತ ಮಾಡಬೇಕು, ಸಮಿತಿ ಅಂತ ಮಾಡಬೇಕು, ಅದಕ್ಕೊಂದು ಹೆಸರಿಡಬೇಕು ಅಂತ ಯೋಚನೆ ಮಾಡಿದ್ವಿ. ಮಾತಾಡ್ತಾ ಮಾತಾಡ್ತಾ ಹಾಗೇನೆ ಬಂತು, ಹೌದು ಏನ್ ಇಡಬೇಕು? ಒಮಾನ್ ಕರ್ನಾಟಕ, ನಮ್ದೆಲ್ಲ ಒಮಾನಲ್ಲಿ ಇದೀವಿ, ಕರ್ನಾಟಕದವರು ಕನ್ನಡಿಗರಿಗೋಸ್ಕರ ಒಂದು ಮಾಡ್ಬೇಕು.
ಹೌದು. ಹ್ಮ್.
ಏನ್ ಮಾಡ್ಬೇಕು ಅಂದ್ರೆ ಆಂಜನೇಯನೇ ಆರಾಧನೆ ಆರಾಧಿಸ್ತೀವಿ, ಆರಾಧನಾ ಅಂತ ಬಂತು, ಒಂದು ಸಮಿತಿ ಆಯ್ತು. ಓಂಕಾರ, ಅರೆ ಒಮಾನ್ ಕರ್ನಾಟಕ ಆರಾಧನಾ ಸಮಿತಿ, ಹಂಗ ನೋಡಿದಾಗ ಅದು ಓಂಕಾರ ಅಂತ ಶುರು ಆಯ್ತು.
ವಾಹ್.
ಸೊ ಹೀಗಾಗಿ ಅದು ಓಂಕಾರ ಸಮಿತಿಯ ಸೃಷ್ಟಿ ಆಯ್ತು. ಅದು ನಮ್ಗೆ ನಿಜವಾಗ್ಲೂ ತಿಳಿದ ಹಾಗೇನೆ ಓಂಕಾರ ಒಮಾನ್ ಕರ್ನಾಟಕ ಆರಾಧನಾ ಸಮಿತಿಯಾಗಿ ಈಗ ನಡ್ಕೊಂಡು ಬರ್ತಾ ಇದೆ ಅದು.
ಓಕೆ.
ಸೊ ಮೊದಲು ಆಂಜನೇಯ ಸ್ವಾಮಿ ಪೂಜೆ ಅಂತ ಅನ್ಕೊಂಡು 2012 ಡಿಸೆಂಬರ್ನಲ್ಲಿ ನಾವು ಆಂಜನೇಯ ಪೂಜೆ ಪ್ರಾರಂಭಿಸಿದ್ವಿ ಶ್ರೀನಿವಾಸ್ ಅವರೇ.
ಹ್ಮ್. Okay, great sir. ಓಂಕಾರ ಮೂಲ ಅಂತ ಕೇಳಿದಾಗ ಅಂದ್ರೆ ಏನೇನೋ ವಿಚಾರಗಳು ಬಂದು ಸೇರಿ ಓಂಕಾರ ಆಯ್ತು ಅಂತ ನಾವು ಕೇಳ್ತೀವಿ ಹಿಂದಿಂದು ವಿಚಾರಗಳನ್ನ ಕೇಳಿದಾಗ.
ಹೌದು,
ನಿಮ್ಮ ಸಂಸ್ಥೆ ಶುರುವಾಗೋದಕ್ಕೆ ಇಲ್ಲೂ ಕೂಡ ಅಂಥದ್ದೇ ವಿಚಾರಗಳು ಸೇರಿದ್ರು ಕೂಡ ಮತ್ತೆ ನಮ್ಮ ಅಸ್ತಿತ್ವವನ್ನು ನೀವು ತೋರಿಸ್ಕೊಟ್ಟಿದ್ದೀರಾ. I think ಅದು ಕೂಡ ಬಹಳ ಹೆಮ್ಮೆ ಅನ್ಸುತ್ತೆ. ಹೌದು ಸರ್, ಸಂಸ್ಥೆಯನ್ನು ಶುರು ಮಾಡಿದ್ರಿ. ನನಗೆ ಇನ್ನೊಂದು ಕುತೂಹಲದ ವಿಚಾರ ನಿಮ್ಮ ಸಂಸ್ಥೆ ಬಗ್ಗೆ ಕೇಳಿದ್ದು ಅಂತ ಹೇಳಿದ್ರೆ, ಇಲ್ಲಿ ಯಾರು ಅಧ್ಯಕ್ಷರು, ಕಾರ್ಯದರ್ಶಿ ಈ ತರದ್ ಯಾವ ಅಂದ್ರೆ ಅವ್ರಿಗೆ ಡೆಸಿಗ್ನೇಟೆಡ್ ಆಗಿ ಯಾರು ಇಲ್ಲ, ಬಟ್ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಯಾಕೆ ಈ ಪರಿಕಲ್ಪನೆ ಬಂದಿತ್ತು?
ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ ಶ್ರೀನಿವಾಸ್ ಅವರೇ.
ಹ್ಮ್
ಒಂದು ಸಂಸ್ಥೆ ಅಂತ ಶುರು ಮಾಡಿದಾಗ ಏನಾಗತ್ತೆ ಅಂತಂದ್ರೆ, ನಾವು ನಾರ್ಮಲ್ ಆಗಿ ನಾವು ನೋಡೋದು ಎಲ್ಲಾ ಕಡೆನೂ ಅದೇನೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು ಇದೆಲ್ಲ ಬಂದೇ ಬರುತ್ತೆ. ಅದು ಬಂದಾಗ ಒಂದು ಹೈರಾರ್ಕಿ ಅಂತ ಬಂದ್ಬಿಡುತ್ತೆ. ಓ, ಅಧ್ಯಕ್ಷರು ಅಂತಂದ್ರೆ ಅವ್ರ ಅಧ್ಯಕ್ಷರು, ಓ ಅವ್ರನ್ನೇ ನಾವು ನೋಡ್ಬೇಕು, ಅವರೇ ಮಾತಾಡ್ಬೇಕು, ಅವರೇ ಅವ್ರನ್ನ ಕೇಳಬೇಕು ಪರ್ಮಿಷನ್. ಇಲ್ಲಿ ನಮ್ಗೆ ಅದು ಬೇಡ. ಆಂಜನೇಯನ ಸೇವೆ ಹೇಗೆ, ಆಂಜನೇಯ ಭಕ್ತಿಗೆ ಅವನ ಹೆಸರಾದವನು, ಅದೇ ರೀತಿ ನಾವು ಅವನಿಗೋಸ್ಕರನೇ ಸೇವೆ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಅಷ್ಟೇ ಸೇವಾ ಮನೋಭಾವದಿಂದನೇ ಎಲ್ಲ ಸೇರ್ಕೊಳ್ಳೋಣ. ಯಾರು ಅಧ್ಯಕ್ಷರು ಬೇಡ, ಯಾರು ಉಪಾಧ್ಯಕ್ಷರು ಬೇಡ, ಏನೂ ಬೇಡ, ಯಾವುದೇ ರ್ಯಾಂಕಿಂಗ್ ಇಲ್ಲ ಇಲ್ಲಿ. ಎಲ್ಲ ಸೇವೆ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ಆ ಸೇವೆ ಮನೋಭಾವದಿಂದನೇ ಎಲ್ಲ ಒಂದೇ ರೀತಿ ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಎಲ್ಲ ಕೆಲಸ ಮಾಡೋಣ ಅನ್ನೋದೇ ನಮ್ಮ ಉದ್ದೇಶ ಆಯಿತು. ಅದನ್ನೇ ನಡ್ಸ್ಕೊಂಡು ಬರ್ತಾ ಇದೀವಿ ಇವತ್ತಿನ ದಿನ. ನಮಗೆ ನಮ್ಮಲ್ಲಿ ಯಾರು ಯಾರು ಪರ್ಮಿಷನ್ ಏನು ಕೇಳಬೇಕು ಅದು ಇದು ಅಂತಾರೆ ಏನಿಲ್ಲ, ಎಲ್ಲ ಬಂದು ಒಟ್ಟಿಗೆ ಸೇರ್ಕೋತೀವಿ. ಆ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಪ್ರತಿಯೊಬ್ಬನೂ ಕಾರಣ ಆಗ್ತಾನೆ. ನಮ್ಮಲ್ಲಿ ಎಲ್ಲ ವಾಲಂಟಿಯರ್ಸು, ನಾವು ವಾಲಂಟಿಯರ್ಸ್ನ ಕೂಡ ನಾವೇನ್ ಹೇಳ್ತೀವಿ ಅಂತಂದ್ರೆ, ನಾವೆಲ್ಲಾನು ಹನುಮಂದ್ರೆ ಅಂತೀವಿ. ಅಂದ್ರೆ ನಾವು ಸೇವೆನೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಸೊ ಹಾಗಾಗಿ ಕಪಿ ಸೈನ್ಯ ಅಂತಾನೆ ಕರಿತೀವಿ ನಾವು.
<laughs> ಅಯ್ಯೋ,
<laughs> ನಮ್ಮ ಸೈನ್ಯ ಕೂಡ ನಾವು ಹಂಗೆ ಹೇಳ್ಕೊಳ್ಳೋದು.
ಓಕೆ,
ನಮ್ಮ ಕಪಿ ಸೈನ್ಯ ರೆಡಿ ಆಗೋಯ್ತು ಅಂತಂದ್ರೆ ಒಂದು ಕಾರ್ಯಕ್ರಮನ ಅಷ್ಟು ಈಸಿಯಾಗಿ ನಡ್ಸ್ಕೊಟ್ಬಿಡ್ತಾನೆ ನಮ್ಗೆ ಹನುಮ.
ಗ್ರೇಟ್.
ಸೊ ಶುರುವಾಗಿದ್ದು ಹನುಮನ ಸೇವೆ ಅಂತ ಅನ್ಕೊಂಡು, ಆಮೇಲೆ ಹನುಮನ ಸೇವೆ ಅಂತನೂ ಮಾಡಿದ್ವಿ. ಆಂಜನೇಯ ಪೂಜೆ ಶುರುವಾಯಿತು 2012ರಲ್ಲಿ. ಬಹಳ ವಿಜೃಂಭಣೆಯಿಂದ ನಡೆಯಿತು ಪೂಜೆ.
ಹ್ಮ್ ಹ್ಮ್ ಹ್ಮ್
ನಾವು ಅನ್ಕೊಂಡಿದ್ವಿ ಹೇಗಾಗತ್ತೋ ಏನೋ, ಯಾಕೆಂದ್ರೆ ದೇವಸ್ಥಾನದಲ್ಲಿ ನಾವು ಹೊರಗಡೆ ಎಲ್ಲೂ ಮಾಡೋ ಹಾಗಿಲ್ಲ. ಧಾರ್ಮಿಕ ಕಾರ್ಯಕ್ರಮಗಳು ಏನೇ ಆದ್ರೂ ಅದನ್ನ ದೇವಸ್ಥಾನದ ಪ್ರಾಂಗಣ ಬಿಟ್ಟು ಹೊರಗಡೆ ಮಾಡೋ ಹಾಗೆ ಇಲ್ಲ, ಅಲ್ಲಿ ಪರ್ಮಿಷನ್ ಇಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಅಂದ್ರೆ ಆ ದೇಶದ ನಿಯಮಗಳ ಹಾಗೆ ಇದೆಯಾ?
ಹಾಗಾಗಿ ಆ ನಿಯಮಗಳ ಪ್ರಕಾರ ನಾವು ಹೊರಗಡೆ ಎಲ್ಲೂ ಮಾಡೋ ಹಾಗಿಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲಿ ಬೇಕಾದ್ರೂ ಮಾಡಬಹುದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೀವು ಎಲ್ಲಿ ಬೇಕಾದರೂ ಮಾಡಬಹುದು. ಆದರೆ ಧಾರ್ಮಿಕ ಕಾರ್ಯಕ್ರಮ ಆದರೆ ಅದನ್ನ ಖಂಡಿತ ನಾವು ದೇವಸ್ಥಾನದ ಒಳಗಡೆನೆ ಅದರೊಳಗಡೆನೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಒಂದು ಅಲ್ಲಿ ನಿಯಮ.
ನಿಮ್ಮ ಓಂಕಾರ ಸಂಸ್ಥೆ ಬಗ್ಗೆ ಕೇಳ್ತಾ ಇದ್ರೆ ಹೆಮ್ಮೆ ಅಂಡ್ ನನಗೆ ಮತ್ ಮತ್ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ. ನಾ ಅಲ್ಲಿ ಬಂದ್ ನೋಡ್ಬೇಕು ನಿಮ್ಮ ಕಪಿ ಸೈನ್ಯ ಅಂದ್ರಲ್ಲ, ಸೊ ಆ ಇಡೀ ಟೀಮ್ ನ ನೋಡ್ಬೇಕು ಅಂತ. ಆದ್ರೂ ನನಗೆ ಇನ್ನೊಂದು ಖುಷಿ ವಿಚಾರ ಏನ್ ಗೊತ್ತಾ ಸರ್, ನಾವು ಹಿಂದಿನಿಂದ ಗಮನಿಸ್ಕೊಂಡ್ ಬಂದಾಗ ಪ್ರತಿ ಗ್ರಾಮದಲ್ಲೂ ಗ್ರಾಮವನ್ನ ಕಾಯೋದಕ್ಕೆ ಗ್ರಾಮ ದೇವತೆ ಬೇರೆ, ಆದ್ರೆ ಆಂಜನೇಯನ ದೇವಸ್ಥಾನ ಇರ್ತಾ ಇತ್ತು. ಸೊ ಅಂದ್ರೆ ನೀವು ಅಂಥ ಬೇರೆ ಸಂಸ್ಕೃತಿ ಇರುವಂತ ದೇಶಕ್ಕೆ ಆಂಜನೇಯನ್ ಕರ್ಕೊಂಡು ಹೋಗಿ ರಕ್ಷಣೆಗೆ ಇಟ್ಕೊಂಡಿದ್ದೀರಲ್ಲ, ಅದು ತುಂಬಾ ಒಳ್ಳೆ ವಿಚಾರ ಸರ್. ಅಂಡ್ ನೀವು ಶುರು ಮಾಡಿದ್ದು ಆಂಜನೇಯನ ಪೂಜೆ ಒಂದು ಆರಾಧನೆ ಅಂತ ಹೇಳಿ ಶುರು ಮಾಡಿದ್ರಿ, ಆದ್ರೆ ಅದು ಎಲಾಬ್ರೇಟೆಡ್ ಆಗಿದೆ. ಸೊ ಈಗ ಒಂದ್ ವರ್ಷದಲ್ಲಿ ಒಂದ್ 3 ಕಾರ್ಯಕ್ರಮಗಳಾಗತ್ತೆ ಅಂತ ಯಾವ್ದ್ಯಾವ್ದು ಮಾಡ್ತೀರಾ, ಯಾವ್ಯಾವ ಸಂದರ್ಭ ಸರ್?
ಏನಾಗಿದೆ ಅಂತಂದ್ರೆ ಶ್ರೀನಿವಾಸ್ ಅವರೇ, ನಾವು ಹೇಳ್ದಂಗೆನೆ ಓಂಕಾರಾಂಜನೇಯ ಪೂಜೆ ಶುರು ಮಾಡಿದ್ವಿ.
ಹ್ಮ್
ಶುರು ಮಾಡಿ ನಂತರ ಬೇರೆ ಏನು ಮಾಡಬಹುದು ಅಂತ ಯೋಚನೆ ಮಾಡಬೇಕಾದ್ರೆ ನಮಗೆ ತೋಚಿದ್ದು, ಯಾಕೆಂದ್ರೆ ಆ ಒಂದು ಸಂದರ್ಭದಲ್ಲಿ ಸತ್ಯನಾರಾಯಣ ಪೂಜೆ ಯಾರೂ ಮಾಡ್ತಿರ್ಲಿಲ್ಲ ಮನೆಗಳಲ್ಲಿ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಆ ಒಂದು ಸೌಲಭ್ಯಗಳೇ ಇರಲಿಲ್ಲ.
ಹ್ಮ್.
ಏನು ಹೂವು ಇರಬಹುದು, ಬೇರೆ ಒಂದು ಪೂಜಾ ಸಾಮಗ್ರಿಗಳಿರ್ಬಹುದು, ಅದೆಲ್ಲ ಸಿಗ್ತಾ ಇದ್ದು ತುಂಬಾ ಕಡಿಮೆ ಇತ್ತು.
ಕಡಿಮೆ ಆಯ್ತು. ಓಕೆ.
ಹಾಗಾಗಿ ಅದನ್ನೆಲ್ಲ ನೋಡ್ಬಿಟ್ಟು ನಾವು ಒಂದು ಪೂಜೆ ಎಲ್ಲರಿಗೂ ಮಾಡಿಸ್ಬೇಕು, ನಮ್ಮ ಜನಗಳಿಗೆ ಸತ್ಯನಾರಾಯಣ ಪೂಜೆ ಮಾಡಿಸಿದಾಗ ಎಲ್ಲರಿಗೂ ಸಂತೋಷ ಆಗತ್ತೆ ಅಂತ ಒಂದು ಯೋಚನೆ ಮಾಡಿ ಒಂದು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡಿಸೋಣ ಅಂತ ನಾವೆಲ್ಲನೂ ಮಾತಾಡ್ಕೊಂಡ್ವಿ ನಮ್ಮ ಪೂರ ಓಂಕಾರ ಸಮಿತಿಯಿಂದ.
ಹ್ಮ್. ಹ್ಮ್. ಅನ್ಕೊಂಡು. ಹ್ಮ್ ಹ್ಮ್. ಓಕೆ.
ಅದು ಮಾಡಿ ಮೊದಲು ಒಂದು ಸತ್ಯನಾರಾಯಣ ಪೂಜೆ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡಿ ಒಂದು 60 ದಂಪತಿಗಳು ಸೇರಿ ಮಾಡಬೇಕು ಅಂತ ಮಾಡಿಸಿದ್ದು.
ಹ್ಮ್. ಕುಟುಂಬಗಳು, ದಂಪತಿಗಳು. ಓ. ಹಾ.
ಬಹಳ ಯಶಸ್ವಿಯಾಗಿ ಸಾಕ್ತು.
ಓಕೆ.
ಇದೆಲ್ಲದಕ್ಕೂ ಕಾರಣ ನಾನು ಮೊದಲಿಂದಾನು ಹೇಳ್ಕೊಂಡ್ ಬರ್ತಾ ಇದ್ದೀನಿ, ನಮ್ಮ ಆಂಜನೇಯ, ಅವನ ಕೃಪೆ ಬಹಳ ಇತ್ತು.
ಹಾ. ಓಕೆ.
ನಮ್ಗಿದು ಮಾಡೋದಕ್ಕೂ ನಮಗೆ ಹಣದ ಅಗತ್ಯತೆ ಎಲ್ಲ ನಿಮ್ಗೆ ಗೊತ್ತಿದೆ. ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಮೊದಲು ಬರೋದೇ ಹಣ.
ಹ್ಮ್ ಹ್ಮ್. ಹೌದು. ಹಣದ, ಹೌದು ಸರ್.
ಹಣ ಇಲ್ಲದೆ ನಿಮ್ಗೆ ಏನು ಯಾವುದೇ ಕಾರ್ಯಕ್ರಮಗಳು ಮಾಡ್ಸೋದಕ್ಕೂ ಕಷ್ಟ. ಅದ್ರೊಳಗಡೆನೆ ಹೇಳಿದ್ದು, ಆಂಜನೇಯ ಪೂಜೆ ಮಾಡಿದಾಗ ಬಂದ ಒಂದು ಸಂಗ್ರಹದ ಒಂದು ಹಣದಿಂದ ಅದರಿಂದ ಇದೇ ಥರ ಸತ್ಯನಾರಾಯಣ ಪೂಜೆ ಮಾಡಿದ್ವಿ.
ಹ್ಮ್. ಸಂಗ್ರಹ. ಹ್ಮ್ ಹ್ಮ್. ಓಕೆ.
ಅದರೊಳಗಡೆ ಮಾಡಿ ಅದರ ನಂತರ ಇನ್ನೇನು ಮಾಡಬಹುದು ಅಂದಾಗ ಪುರಂದರ ದಾಸರ ಆರಾಧನೆ ಮಾಡೋಣ ಅಂತ ಅನ್ನಿಸ್ತು.
ಓಕೆ.
ಅದನ್ನ ಶುರು ಮಾಡಿದ್ವಿ.
ಹಾ.
ಅದಾದಮೇಲೆ ಸಂಗೀತ ಕಾರ್ಯಕ್ರಮ ಯಾಕೆ ಮಾಡಬಾರ್ದು ಅನ್ನಿಸ್ತು, ಸಂಗೀತ ಕಾರ್ಯಕ್ರಮ ಮಾಡೋಣ ಅನ್ನಿಸ್ತು.
ಹಾ.
ಬಟ್ ಇದೆಲ್ಲ ಮಾಡಿದಾಗ ಒಂದು ವರ್ಷ ನೋಡಿದ್ವಿ. ಅದಾದ್ಮೇಲೆ ಇಷ್ಟೊಂದು ಕಾರ್ಯಕ್ರಮಗಳು ಮಾಡಬೇಕು ಅಂತಂದ್ರೆ ಹಣ ಒಂದು ಕಡೆ, ಇನ್ನೊಂದು ಕಡೆ ಟೈಮ್.
ಹೌದು ಹೌದು. ಹ್ಮ್.
ಎಲ್ಲರೂ ಕೆಲಸ ಮಾಡಕ್ಕೆ ಅಲ್ಲಿಗೆ ಬಂದಿರೋರೆಲ್ಲ ಉದ್ಯೋಗ ಅರಸ್ಕೊಂಡೇ ಬಂದಿರೋದು, ಉದ್ಯೋಗಕ್ಕೋಸ್ಕರ ಬಂದಿರೋದು.
ಹ್ಮ್. ಹೌದು, ನಿಜ.
ಅದನ್ನ ಬಿಟ್ಬಿಟ್ಟು ಬರೀ ಕಾರ್ಯಕ್ರಮಗಳು ಮಾಡಿಸೋದಕ್ಕೂ ಆಗೋದಿಲ್ಲ.
ಮಾಡಕ್ಕಾಗಲ್ಲ.
ವರ್ಷದಲ್ಲಿ ನಾನಾ ಕಾರ್ಯಕ್ರಮಗಳು ಮಾಡ್ಬಿಟ್ಟು ನಮಗೂ ತೊಂದರೆ ಆಗೋಗಿತ್ತು.
ಹ್ಮ್ ಹ್ಮ್ ಹ್ಮ್.
ನಂತರ ನಾವು ಡಿಸೈಡ್ ಮಾಡಿದ್ವಿ, ಬೇಡ, ಇಷ್ಟೊಂದು ಕಾರ್ಯಕ್ರಮಗಳು ಮಾಡೋದು ಬೇಡ, ಒಂದು ಥೀಮ್ ಇಟ್ಕೊಳ್ಳೋಣ, ಅದು ಇಟ್ಕೊಂಡು ಮಾಡೋಣ ಅಂತ.
ಹ್ಮ್. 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 ಹ್ಮ್.
ಆವಾಗ ಬಂದಿದ್ದೆ ನಮಗೆ ಯೋಚನೆ ಜ್ಞಾನ.
ಹ್ಮ್.
ಯಾಕೆಂದ್ರೆ ಎಲ್ಲರಿಗೂ ಬೇಕಾಗಿರೋದು ಒಂದು ಜ್ಞಾನ, ಜ್ಞಾನಾರ್ಜನೆಗೋಸ್ಕರ ಅಂತ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ನಿಸ್ತು.
ಹೌದು. ಹಾ ಹಾ.
ಅದಕ್ಕೇನೆ ನಾವು ಏನು ಇಡ್ಬೋದು, ಓಂಕಾರ ಜ್ಞಾನಾಮೃತ ಅಂತ ಹೆಸರಿಟ್ವಿ.
ವಾ. ಹಾ.
ಒಳ್ಳೆ ವಾಗ್ಮಿಗಳನ್ನ, ಕರ್ನಾಟಕದಲ್ಲಿ ನಮಗೆ ಒಳ್ಳೊಳ್ಳೆ ವಾಗ್ಮಿಗಳೇನು ಕೊರತೆ ಇಲ್ಲ, ಕರ್ಸೋಣ ಅಂತ ಅನ್ನಿಸ್ತು.
ಹೌದು. ಗೊತ್ತೇ ಇಲ್ಲ. ಹಾ.
ಸೊ ಅವ್ರನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ. ಯಾವಾಗ ಮಾಡೋದು? ಮಾರ್ಚಲ್ಲಿ ಇಟ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್.
ಮಾರ್ಚ್ನಲ್ಲಾದರೆ ಎಕ್ಸಾಮ್ಸ್, ಅಲ್ಲೆಲ್ಲ ಎಕ್ಸಾಮ್ಸ್ ನಡೆಯೋದು ಆಲ್ಮೋಸ್ಟ್ ಮಾರ್ಚಲ್ಲಿ, ಫೈನಲ್ ಎಕ್ಸಾಮ್ಸು. ಸೊ ಆ ಟೈಮ್ ಅದು ಮುಗ್ದಿರುತ್ತೆ.
ಓಕೆ. ಹ್ಮ್.
ಆವಾಗ ಒಂದು ಮಕ್ಕಳಿಗೂ ಒಂದು ಒಳ್ಳೆ ಹೆಲ್ಪ್ ಆಗತ್ತೆ ಇದರಿಂದ ಅಂದ್ಬಿಟ್ಟು ಓಂಕಾರ ಜ್ಞಾನಾಮೃತ ಕಾರ್ಯಕ್ರಮನ ಪ್ರತಿ ವರ್ಷ ಮಾರ್ಚ್ನಲ್ಲಿ ಮಾಡೋಣ ಅಂತ.
ಹ್ಮ್ ಹ್ಮ್.
ಅದು ಜ್ಞಾನಕ್ಕೋಸ್ಕರ.
ಓಕೆ. ಹ್ಮ್.
ನೆಕ್ಸ್ಟ್ ಇನ್ನೊಂದು ಏನಾದ್ರು ಮಾಡಬೇಕು, ಏನು ಮಾಡಬಹುದು? ನಾದ, ಜ್ಞಾನ ಆದಮೇಲೆ ನಾದ, ಭಕ್ತಿ ಸಂಗೀತ ಅಂತ ಶುರು ಮಾಡೋಣ ಅಂತ ಅನ್ನಿಸ್ತು.
ಓಕೆ. ಹಾ ಹಾ. ಓಕೆ.
ಸೊ ಭಕ್ತಿ ಸಂಗೀತ ಶುರು ಮಾಡಬೇಕು ಅಂತಂದಾಗ ಏನು ಇಡ್ಬೋದು ಹೆಸರು ಅಂತ ಅನ್ಕೊಂಡಾಗ ಓಂಕಾರ ನಾದಾಮೃತ ಅಂತ ಇಟ್ವಿ.
ವಾವ್. ಓಕೆ.
ಸೊ ಅದು ಭಕ್ತಿ ಸಂಗೀತಕ್ಕೆ ನಮ್ಮೆಲ್ಲ ಸಂಗೀತ ಕ್ಷೇತ್ರದಲ್ಲಂತೂ ಬೇಕಾದಷ್ಟು ಜನ ಇದ್ದಾರೆ, ಅನೇಕ ಜನಗಳನ್ನ ಕರೆಸಿ ನಾವು ಒಳ್ಳೆ ಕಾರ್ಯಕ್ರಮ ಕೊಡ್ಬೋದು ಅಂತ ಅನ್ನಿಸ್ತು.
ಹೌದು ಹೌದು. ಹ್ಮ್. ಹ್ಮ್.
ಅದಾಯಿತು. ನೆಕ್ಸ್ಟ್ ಮೂರನೇದೇ ನಮ್ಮ ಆಂಜನೇಯ ಪೂಜೆ ಅಂತಲೂ ಶುರು ಆಗಿತ್ತು. ಭಕ್ತಿಗೆ ಇನ್ನೇನು ಆಂಜನೇಯನ ಪೂಜೆ.
ಹಾ.
ಸೊ ವರ್ಷದಲ್ಲಿ 3 ಕಾರ್ಯಕ್ರಮ, ಜ್ಞಾನ, ನಾದ, ಭಕ್ತಿ, ಈ ಥರ ಒಂದು ಥೀಮ್ ಇಟ್ಕೊಂಡು, ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕಾರ್ಯಕ್ರಮ ಶುರು ಮಾಡಿದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಅದೇ ನಡ್ಕೊಂಡು ಬರ್ತಾ ಇದೆ. ಈಗ 14ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ನಾವು.
ಗ್ರೇಟ್. ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಎಲ್ಲರೂ ಅಂದ್ಕೊಳ್ಳೋದು ಹೊರ ದೇಶದಲ್ಲಿ ಇದ್ದಾರೆ ಅಂದ್ರೆ ಓ ಬೇಡಪ್ಪ, ಅವ್ರಿಗೆ ಕೈ ತುಂಬಾ ಹಣ ಇರುತ್ತೆ, ಅವ್ರು ಬಿಂದಾಸಾಗಿ ಜೀವನ ನಡೆಸ್ತಾರೆ, ಬಿಂದಾಸಾಗಿ ಎಂಜಾಯ್ ಮಾಡ್ತಾರೆ ಅಂತ ಎಲ್ಲ ಹೇಳಿ. ಬಟ್ ಒಂದ್ ಕಾರ್ಯಕ್ರಮ ಸಂಘಟನೆ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಸುಲಭ ಅಲ್ಲ. ನಾವು ಬೆಂಗಳೂರು ಇರ್ಬೋದು, ನಮ್ಮ ಭಾರತದಲ್ಲಿ ಇರ್ಬೋದು, ಎಲ್ಲಾ ಕಡೆನೂ it's A big challenge. ಅಂಥದ್ರಲ್ಲಿ ನೀವು ಹೊರದೇಶದಲ್ಲಿ ಒಂದ್ ಕಡೆ ಜನ, ಹಣ, ಸಮಯ ಜೊತೆಗೆ ಬೇರೆ ಕಲಾವಿದರನ್ನ ಇಲ್ಲಿಂದ ಅಲ್ಲಿಗೆ ಕರೆಸೋದು, ಈ ಎಲ್ಲಾ ಚಾಲೆಂಜಸ್ ಗಳನ್ನ ಹೆಂಗ್ ನಿಭಾಯಿಸ್ತೀರಾ, ಹೇಗ್ ಅದನ್ನ ಮ್ಯಾನೇಜ್ ಮಾಡೋದು ಸರ್?
ಖಂಡಿತ ಅದೇ ಹೇಳದ್ನಲ್ಲ, ಇದು ತುಂಬಾನೇ ಕಷ್ಟಕರವಾದ ಒಂದು ಕೆಲಸ ನಮಗೆ.
ಹ್ಮ್ ಹ್ಮ್
ಹಣ ಒದಗಿಸೋದು ಅಂತಂತಂದ್ರೆ ಅಷ್ಟು ಈಸಿ ಅಲ್ಲ.
ಹ್ಮ್
ಎಲ್ಲಾರು ಆಮೇಲೆ ಬಂದವರೆಲ್ಲಾನು ಕೈ ತುಂಬಿ ಹಣ ಕೊಡ್ತಾರೆ ಅನ್ನೋದನ್ನು ಕಷ್ಟ. ಯಾಕಂದ್ರೆ ಎಲ್ಲಾರು ಅವ್ರವ್ರ ಕೆಲ್ಸಕ್ಕೋಸ್ಕರನೇ ಬಂದಿರೋದು.
ಕಷ್ಟ,
ದುಡಿಮೆ ಅನ್ನೋದು ಎಲ್ಲಾರ್ಗು ಬಹಳ ದುಡ್ದು ಬಿಡ್ತಾರೆ. ಇಷ್ಟ ಬಂದಷ್ಟು ದುಡ್ಡು ಬರುತ್ತೆ, ಅವ್ರು ಎಲ್ಲ ಕೊಡಬಹುದು, ಅದೆಲ್ಲ ಸುಳ್ಳು.
ಇತಿಮಿತಿ ಇರತ್ತೆ.
ಎಲ್ಲಾರ್ದಕ್ಕೂ ಇತಿಮಿತಿ ಇರುತ್ತೆ.
ಹ್ಮ್
ಯಾಕೆಂದ್ರೆ ಅವ್ರಿಗೂ ಅವ್ರ ಮಕ್ಕಳ ಎಜುಕೇಶನ್ ಇರಬಹುದು, ಬೇರೆ ಕೆಲಸಗಳು ಅಂದ್ರೆ ಖರ್ಚುಗಳು ಎಲ್ಲ ಥರ ಇರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಎಲ್ಲಾರ್ನೂ ನೀವು ಓಪನ್ ಆಗಿ ಹೋಗಿ ಕೇಳೋಕ್ಕಾಗೋದಿಲ್ಲ, ನೀವು ದುಡ್ಡು ಕೊಡಬೇಕು, ನೀವು ದುಡ್ಡು ಕೊಡಬೇಕು ಅಂತ ಅದೆಲ್ಲ ಆಗೋದಿಲ್ಲ.
ಹ್ಮ್ ಇಲ್ಲ.
ಅದು ನಾನು ಹೇಳ್ದಂಗೆ ನಮಗೆ ಆಂಜನೇಯ ಪೂಜೆ ಕಾರ್ಯಕ್ರಮದಲ್ಲಿ ಏನು ನಮಗೆ ಬರುತ್ತೆ ಹಣ, ಅದರೊಳಗಡೆ ಅದನ್ನ ರಿಸರ್ವ್ ಅಂತ ತೆಗೆದಿಟ್ಬಿಡ್ತೀವಿ.
ಹಾ. ಹ್ಮ್ ಹ್ಮ್ ಹ್ಮ್
ಏನೇ ಎಕ್ಸೆಸ್ ಬಂದ್ರು ಅವತ್ತಿನ ದಿನ ಖರ್ಚಿರುತ್ತೆ.
ಓಕೆ. ಹ್ಮ್.
ಯಾಕೆಂದ್ರೆ ಆಂಜನೇಯ ಪೂಜೆ ಸಮಯದಲ್ಲಿ 1500ರಿಂದ 1600 ಜನ ಪೂಜೆಗೆ ಅಟೆಂಡ್ ಆಗ್ತಾರೆ.
ಸರಿ. ಅಬ್ಬಬ್ಬಾ! ಹಾ.
ಸೊ ಅಷ್ಟು ಜನಕ್ಕೂ ಅಲ್ಲೇ ಪ್ರಸಾದ ವಿನಿಯೋಗ ಆಗುತ್ತೆ.
ಹ್ಮ್
ಅವತ್ತಿನ ದಿನ ಅಲ್ಲೇ ಅಡಿಗೆ ಮಾಡಿಸಿ ಪ್ರತಿಯೊಬ್ಬರಿಗೂ ಮಹಾಪ್ರಸಾದ ವಿನಿಯೋಗ ಆಗುತ್ತೆ. ಸೊ ಅಷ್ಟು ಜನಕ್ಕೆ ಅದೆಲ್ಲ ಆಗಬೇಕು ಅಂತಂದ್ರೆ ಅದಕ್ಕೂ ಅಷ್ಟೇ ಹಣ ವೆಚ್ಚ ಆಗೇ ಆಗತ್ತೆ.
ಹ್ಮ್ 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 ಆಗತ್ತೆ.
ಹಾಗಾಗಿ ನಾವು ಅದಕ್ಕೆ ಅಂತಂದ್ಬಿಟ್ಟು ಆಂಜನೇಯ ಪೂಜೆ ಒಳಗಡೆ ಸೇವೆಗಳನ್ನ ಇಡ್ತೀವಿ.
ಹ್ಮ್
ಯಾರು ಯಾವ ಸೇವೆ ಬೇಕಾದ್ರೂ ಮಾಡಿಸ್ಬಹುದು, ಯಾರಿಗೇನು ಕಂಪಲ್ಸರಿ ಇಲ್ಲ.
ಹ್ಮ್
ಮನಸ್ಸೋ ಇಚ್ಛೆ ಅವ್ರು ಬಂದು ಅವ್ರು ಮಾಡಬೇಕು ಅಂತ ಅನ್ಸ್ಕೊಂಡು ಯಾವ ಸೇವೆ ಮಾಡಿಸ್ತಾರೋ ಆ ಸೇವೆಗಳು ಮಾಡಿಸ್ತಾರೆ. ಅದರಿಂದ ನಾವು ಬಂದ ಕಾರ್ಯಕ್ರಮದಲ್ಲಿ ಬಂದ ಏನು ಹಣ ಬದುಕಿರುತ್ತೋ ಅದನ್ನೆಲ್ಲ ಸೇರಿ ಇಟ್ಟಿರ್ತೀವಿ.
ಹ್ಮ್ ಓಕೆ.
ಎಷ್ಟು ಖರ್ಚಾಗುತ್ತೋ ಇದು ಮಿಕ್ಕಿದ ದುಡ್ಡನ್ನ ಹಾಗೆ ಇಟ್ಟು ಮುಖ್ಯ 2 ಕಾರ್ಯಕ್ರಮಗಳನ್ನ ಮಾಡಬಹುದು ಅನ್ನೋ ಒಂದು ಉದ್ದೇಶ. ಆದ್ರೆ ಅಷ್ಟರೊಳಗಡೆ ಆಗೋದಿಲ್ಲ.
ಓ. ಹಾ.
ಆ ಕಾರ್ಯಕ್ರಮಕ್ಕೂ ನಾವು ಹಣ ತಿರ್ಗಾನುವೇ ಸೇರಿಸಲೇಬೇಕಾಗತ್ತೆ, ಸಂಗ್ರಹಿಸ್ತೀವಿ ಹಂಗೆ.
ಸಂಗ್ರಹಿಸ್ಬೇಕಾಗತ್ತೆ. ಅಲ್ಲ ಅಂದ್ರೆ ಸರ್, ನೀವು ಇವಾಗ ಹೇಳ್ತಾ ಇರೋದು ನೋಡಿದ್ರೆ ಅಂದ್ರೆ ತುಂಬಾ ದೊಡ್ಡ ಚಾಲೆಂಜಸ್ಗಳ ಮಧ್ಯದಲ್ಲೇನೆ ಎಲ್ಲವನ್ನೂ ನಿಭಾಯಿಸ್ತಾ, ಅಂದ್ರೆ ಅದರಲ್ಲಿ ಸಂತೃಪ್ತಿಯ ಜೊತೆಗೆ ಭಗವಂತ, ನಮ್ಮ ಸಂಸ್ಕೃತಿ ಎಲ್ಲದರ ಸೇವೆ ಮಾಡೋದ್ರ ಜೊತೆಗೆ ಇಲ್ಲಿನ ಕಲಾವಿದರಿಗೂ ಅವಕಾಶಗಳು ಅಂತ ಹೇಳೋದಕ್ಕಿಂತ ಅವ್ರನ್ನ ಕರೆಸಿ ಅವರಿಗೂ ಒಂದು ಸೇವೆ ಮಾಡೋ ಅವಕಾಶ ಕೊಡ್ತಾ ಇರೋದು ಅಂತ ಬಹಳ ಹೆಮ್ಮೆ ಅನ್ಸುತ್ತೆ.
ಹೌದು.
ಬಟ್ ನಾನು ಗೂಗಲ್ ಸರ್ಚ್ ಮಾಡ್ತಾ ಇದ್ದೆ ಅಂಡ್ ತುಂಬಾ ಜನ ಏನೇನೋ ವಿಚಾರಗಳು ಬಂದಾಗ ಬೇರೆ ದೇಶ ಅಂತ ಮಾತಾಡಿದ ತಕ್ಷಣ ಫಸ್ಟ್ ರೈಸ್ ಆಗೋ ಕ್ವಶನ್ ಅಂತ ಹೇಳಿದ್ರೆ, ಆ ದೇಶದಲ್ಲಿ ಬದುಕು ನಡೆಸೋದು ಸುಲಭನ ಕಷ್ಟನ? ನಮ್ಗೆ ಎಲ್ಲದಕ್ಕೂ ಕಂಪೇರ್ ಮಾಡೋದು ಇಂಡಿಯಾನ. ಇಂಡಿಯಾ ಕಂಪೇರ್ ಮಾಡಿದ್ರೆ ಅಲ್ಲಿ ಎಕ್ಸ್ಪೆನ್ಸಿವ್ ಅಥವಾ ಇಲ್ಲ ಆರಾಮ್ಸೆ ಜೀವನ ನಡೆಸ್ಬೋದಾ ಅಂತ. ಸೊ ನೀವು MUSCAT ಏನ್ ಹೇಳ್ತೀರಾ ಒಮನ್ ದೇಶನ?
MUSCAT ನಿಮಗೆ ಹೇಳಬೇಕು ಅಂತಂತಂದ್ರೆ ಹೌದು, ನಿಮಗೆ ಇಂಡಿಯಾಗೆ ಕಂಪೇರ್ ಮಾಡಿದಾಗ ಅಲ್ಲಿ ಬಹಳ ವೆಚ್ಚ ಜಾಸ್ತಿನೇ ಇದೆ.
ಹ್ಮ್ ಹ್ಮ್.
ಎಜುಕೇಷನ್ ಇರಬಹುದು, ಬೇರೆ ಏನೇ ಸಾಮಗ್ರಿಗಳು, ಯಾಕೆ ಅಂತಂದ್ರೆ ಅಲ್ಲೇನು ಬೆಳೆಯೋದಿಲ್ಲ.
ಏನಿಲ್ಲ, ಹೌದು.
ಮಸ್ಕಟ್ನಲ್ಲಿ ನಿಮ್ಗೆ ಏನೂ ಬೆಳೆಯೋದಿಲ್ಲ Except dates.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಸ್ವಲ್ಪ ನಡೀತಾ ಇದೆ, ಇಲ್ಲ ಇವಾಗ ಆಧುನಿಕ ಯುಗ ಆಗಿರೋದ್ರಿಂದ ಎಲ್ಲ ಬೆಳೆಸ್ತಾ ಇದ್ದಾರೆ.
ಹ್ಮ್.
ಆದ್ರೂ ನಮ್ಗೆ ತುಂಬ ಜಾಸ್ತಿ ಎಲ್ಲನೂ ಇಂಡಿಯಾಯಿಂದ ತಪ್ಪಿದ್ರೆ ಬೇರೆ ದೇಶಗಳಿಂದನೇ ನಾವು ತರಿಸ್ಕೊಳ್ಳೋದು. ಅಲ್ಲಿ ತರಿಸಿ ಅಲ್ಲಿ ಮಾರೋದ್ರಿಂದ ನ್ಯಾಚುರಲ್ ಆಗಿ ಬೆಲೆ ಜಾಸ್ತಿ ಆಗೇ ಆಗತ್ತೆ.
ತರ್ಸ್ಕೊಳ್ಬೇಕು.
ದುಡ್ಡು ಜಾಸ್ತಿ ಕೊಟ್ಟೆ ಕೊಡ್ತೀವಿ ನಾವು ಎಲ್ಲದಕ್ಕೂ.
ಓಕೆ.
ಆದ್ರೆ ಎಲ್ಲ ಪದಾರ್ಥಗಳು ಸಿಗತ್ತೆ, ಆದ್ರೆ ದುಡ್ಡು ಮಾತ್ರ ಜಾಸ್ತಿ, ಖರ್ಚು ನಮಗೆ ಜಾಸ್ತಿ ಇದ್ದೇ ಇದೆ.
ಜಾಸ್ತಿನೇ.
ಹೌದು.
ಓಕೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲೇಬೇಕು, ಮನಸ್ಸಿದ್ರೆ ಮಾರ್ಗ ಅಂತ ಹೇಳಿ. ನೋಡಿ, ರವಿಕುಮಾರ್ ಸರ್ ಮತ್ತೆ ಇಡೀ ಟೀಮ್ ಏನಿದೆಯಲ್ಲ, ಎಲ್ರೂ ಅಷ್ಟೇ, ಅವ್ರೇನಾದ್ರೂ ಹೌದಪ್ಪ ಇಲ್ಲಿ it's very expensive, ಸದ್ಯ ನಾವು ನಮ್ಮ ಬದುಕುಗಳನ್ನ ಕಟ್ಕೊಳ್ಳೋಣ, ಹಣ ಮಾಡಕ್ಕೆ ಅಂತ ಬಂದವ್ರು ಹಣ ಮಾಡೋಣ, ನಾವು ನಮ್ಮ ಫ್ಯಾಮಿಲಿ ಅನ್ನೋ ಸ್ವಾರ್ಥ ಇದ್ದಿದ್ರೆ ಓಂಕಾರ ಆಗೋದಕ್ಕೆ ಸಾಧ್ಯನೇ ಇರ್ಲಿಲ್ಲ. ಆ ನಿಸ್ವಾರ್ಥ ಇದ್ದಿದ್ದಕ್ಕೆ ಓಂಕಾರ ಆಯ್ತು. ಓಂಕಾರದ ಜೊತೆಗೆ ಕಲಾವಿದರಿರ್ಬೋದು, ವಾಗ್ಮಿಗಳಿರ್ಬೋದು, ಭಗವಂತನ ಸೇವೆ ಮಾಡೋ ಆಸಕ್ತಿ ಇರೋರಿರ್ಬೋದು, ಎಲ್ಲ ಸಮೂಹವನ್ನ ಸೇರ್ಸೋದಕ್ಕೆ ಒಂದು ದೊಡ್ಡ ಕೈಂಕರ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಿಲ್ಲ. ಅದಕ್ಕೆ ಎಷ್ಟು ಬಾರಿ ನಾವು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆನೆ ಸರ್. ಅಂಡ್ ಫೈನಲಿ ಅಂದ್ರೆ ನಾನ್ ಸುಮ್ನೆ ಒಂದ್ ಎರಡು ಚಿಕ್ಕದಾಗಿ ಮಾತಾಡಿಸ್ಬಿಟ್ಟು Seenu ಜೊತೆ ಸಂಮಾತು ಎಪಿಸೋಡ್ ಅನ್ನ ಮುಗ್ಸೋಣ ಅನ್ಕೊಂಡಿದ್ದೆ, ಬಟ್ ಆದ್ರೆ ಅದು ಇಷ್ಟೊಂದು ವಿಚಾರಗಳು ಬಂತು. ಸೊ ಈಗ ಫೈನಲಿ ಸರ್, ಇವಾಗ ಆಗ್ತಾ ಇರೋ ಕಾರ್ಯಕ್ರಮ ಯಾವತ್ತು, ಎಲ್ಲಿ, ಹೇಗ್ ನಡೀತಾ ಇದೆ, ಕಂಪ್ಲೀಟ್ ಡೀಟೇಲ್ಸ್ ಹೇಳ್ಬಿಡಿ ಸರ್.
ಈಗ ಓಂಕಾರ ನಾದಾಮೃತ ಕಾರ್ಯಕ್ರಮನ ನಾವು ಬರೋ ಶುಕ್ರವಾರ ಸೆಪ್ಟೆಂಬರ್ 12 ಸಂಜೆ 6:30ಕ್ಕೆ ಮಸ್ಕತ್ನಲ್ಲಿರುವ ಕೃಷ್ಣ ಮಂದಿರದ ಸಭಾಂಗಣದಲ್ಲಿ ನಡೆಸ್ತಾ ಇದ್ದೀವಿ. ಆ ಸಮಯದಲ್ಲಿ ತಾವುಗಳು ಯಾರಾದ್ರೂ ಮಸ್ಕಟ್ಗೆ ಏನಾದ್ರು ಬಂದಿದ್ರೆ ಖಂಡಿತ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಗೆಲ್ಲಾನು ಓಪನ್ ಇನ್ವಿಟೇಷನ್ ಅಂತಾನೆ ಅನ್ಕೊಳ್ಳಿ ಇದು. ದಯವಿಟ್ಟು ಬನ್ನಿ, ಬಂದು ಸಂಗೀತದ ರಸದೌತಣವನ್ನು ನೀವೆಲ್ಲಾನು ಉಂಡು ಸವಿಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅವ್ರನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೀನಿ ಶ್ರೀನಿವಾಸ್ ಅವರೇ. ಹಾಗೆ ತಮಗೂ ಕೂಡ ಇದು ಪರ್ಸನಲ್ ಆಗಿ ನಾನು ಇವತ್ತಿನ ಇನ್ವೈಟ್ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಬಂದು ನಿರೂಪಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಬೇಕು ಅಂತ ನಿಮ್ಮನ್ನು ನಾನು ಕೇಳ್ಕೊತಾ ಇದ್ದೀನಿ. ಇದು ಮಸ್ಕಟ್ಗೆ, ನಮ್ಮ ಮನೆಗೆ, ಎಲ್ಲದಕ್ಕೂ ಆಹ್ವಾನ ನಿಮಗೆ, ದಯವಿಟ್ಟು ಬರಬೇಕು.
Sir thank ಅಯ್ಯೋ ಸರ್, ದಯವಿಟ್ಟು ಹೇಳೋಂಗೆ ಇಲ್ಲ, ಖಂಡಿತ ನಿಮ್ಮ ಆಹ್ವಾನನೇ ನನಗೆ ಅಂದ್ರೆ ಹೃದಯ ತುಂಬ ಬಂದಿದೆ ಆಲ್ರೆಡಿ. ಅದನ್ನ ನೀವೀಗ ಪರ್ಸನಲ್ ಆಗಿ ಕರಿಬೇಕು, ಆ ಫಾರ್ಮಾಲಿಟೀಸ್ ಎಲ್ಲ ಬೇಡವೇ ಬೇಡ ಸರ್. ಇನ್ನೇನಂತ ಹೇಳಿದ್ರೆ ಓಂಕಾರ ನಮ್ದು ಸರ್ ಅಷ್ಟೇನೆ. ಸೊ ನಾನು ಅನ್ಕೊಂಡಿದ್ದಂತೂ ಕೂಡ ಹಾಗೇನೆ.
ಬಹಳ ಸಂತೋಷ.
ಸ್ನೇಹಿತರೆ, ರವಿಕುಮಾರ್ ಸರ್ ಮಾತಾಡ್ತಾ ಅಂದ್ರೆ ತುಂಬಾ ವಿಚಾರಗಳನ್ನ ಹೇಳ್ತಾ ಹೋದ್ರು. ಏನಂದ್ರೆ ಎಲ್ಲವನ್ನೂ ಇವಾಗ್ಲೇ ಹೇಳಿ ಮುಗ್ಸೋದ್ ಬೇಡ, ನಾನು ಒಂದ್ ಎರಡು ಪ್ರಶ್ನೆ ಕೇಳ್ಬಿಟ್ಟು ಮುಗಿಸ್ಬಿಡೋಣ ಅನ್ಕೊಂಡಿದ್ದೆ. ಬಟ್ ಏನಂತ ಹೇಳಿದ್ರೆ ಅವರ ವಿಚಾರಗಳನ್ನ, ಅಲ್ಲಿನ ವಿಚಾರಗಳು ವೆರಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಸೊ ಹಂಗಾಗಿ ಆ ಡೀಟೇಲ್ ವರ್ಷನ್ ಅನ್ನ Seenu ಜೊತೆ ಸಂಮಾತು ಈ ಎಪಿಸೋಡ್ ಅಲ್ಲಿ ನಿಮಗೆ ನಾನು ಕೇಳಿಸ್ಲೇಬೇಕು ಅನ್ನೋ ಕಾರಣಕ್ಕೆ ಕೇಳಿಸಿದೀನಿ. ಅದಲ್ಲದೆ ಮತ್ತೊಂದ್ಸಲ ರವಿಕುಮಾರ್ ಸರ್ ಮತ್ತೆ ಇಡೀ ಓಂಕಾರ ತಂಡದ ಪರವಾಗಿ ನಾನು ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದ್ರಿಂದ ನಾನು ನಿಮ್ಗೊಂದು ಇನ್ವಿಟೇಷನ್ ಕೊಡ್ತಾ ಇದ್ದೀನಿ. ಯಾರಾದ್ರೂ ಆ ಟೈಮ್ನಲ್ಲಿ ನೀವೇನಾದ್ರೂ ಅಂದ್ರೆ ಟೂರಿಂಗ್ಗೋ ಅಥವಾ ಬೇರೆ ಏನೋ ಸಂದರ್ಭಕ್ಕೆ ಬಂದಿದ್ರೆ ಅಲ್ಲಿಗೆ ಖಂಡಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಹಾಡು ಜೊತೆಗೆ ಭಗವಂತ ಇದು ಎರಡನ್ನೂ ಕೂಡ ನೀವು ನೋಡಿ ಅನುಭವಿಸೋದ್ರಿಂದ ಖಂಡಿತ ನಿಮ್ಮ ಬದುಕು ಚೆನ್ನಾಗಾಗತ್ತೆ ಅನ್ನೋದು ನಾವು ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ನಾನು ಮತ್ತೊಮ್ಮೆ Seenu ಜೊತೆ ಸಮ್ಮಾತು ಸರ್, ಈ ಎಪಿಸೋಡ್ ಅಲ್ಲಿ ನೀವು ಬೆಂಗಳೂರಿಗೆ ಬಂದಂತ ಸಮಯದಲ್ಲಿ ನನಗೆ ಸಮಯ ಕೊಟ್ಟು ನೀವು ಮಾತನಾಡೋದಕ್ಕೆ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ sir. Thank you so much sir.
Thank you so much.
ಸ್ನೇಹಿತರೆ, Seenu ಜೊತೆ ಸಮ್ಮಾತು ಇವತ್ತಿನ ಎಪಿಸೋಡ್ ನಾನು ಒಮಾನ್ ದೇಶದ MUSCATಗೆ ಹೋಗ್ತಾ ಇದ್ದೀನಿ ಅನ್ನುವಂಥ ಸ್ವಾರ್ಥದಿಂದ ಈ ಎಪಿಸೋಡ್ ಖಂಡಿತ ಮಾಡಿಲ್ಲ. ನನ್ನ ಉದ್ದೇಶ ಇದ್ದದ್ದೇನಂತ ಹೇಳಿದ್ರೆ, ಅಲ್ಲಿ ಕನ್ನಡದ, ಅಲ್ಲಿ ಆಧ್ಯಾತ್ಮದ, ಅಲ್ಲಿ ಧರ್ಮದ ಈ ಎಲ್ಲ ಬಾವುಟವನ್ನ ಹಾರಿಸ್ತಾ ಇರುವಂತ ನಿಜ ಸೇವೆ ಮಾಡುವಂತ ಆ ಕಪಿ ಸೈನ್ಯವನ್ನ ನಿಮಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಒಂದೇ ಉದ್ದೇಶ. ಆದ್ರೆ ಅವರ ಪ್ರೀತಿಯ ಆಹ್ವಾನಕ್ಕೆ ಖಂಡಿತ ನಾನೊಬ್ಬ ಪ್ರೊಫೆಷನಲ್ ಆಂಕರ್ ಆಗಿ ಹೋಗೋದು ಖುಷಿ ಇದೆ. ಅದನ್ನ ಹೊರತುಪಡಿಸಿ ನಾನೊಬ್ಬ ಕನ್ನಡಿಗನಾಗಿ, ನಾನೊಬ್ಬ ಹಿಂದುವಾಗಿ ನಾನು ಅದಕ್ಕೂ ಕೂಡ ಹೆಮ್ಮೆ ಪಟ್ಟು ಈ ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಹೇಳಿ ರವಿಕುಮಾರ್ ಸರ್ ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಒಂದ್ ಸಣ್ಣ ಪರಿಚಯದ ಇಂಟರ್ವ್ಯೂ ಮಾಡಿ ಆ ಎಪಿಸೋಡ್ ಹಾಕ್ಬೇಕು ಅಂತ ಹೇಳಿ ಅವರ ಎಲ್ಲ ಒತ್ತಡಗಳ ಮಧ್ಯದಲ್ಲೂ ಕೂಡ, ಯಾಕಂದ್ರೆ ನಿಮಗೆ ಗೊತ್ತಿದೆ ಹೊರದೇಶದಲ್ಲಿದ್ದವರು ಬೆಂಗಳೂರು ಅಥವಾ ಅವ್ರವ್ರ ಊರಿಗೆ ಬಂದಾಗ ತುಂಬಾ ಕಮಿಟ್ಮೆಂಟ್ಸ್ ಗಳ ಜೊತೆಗೆ ಬಂದಿರ್ತಾರೆ. ಅಂದ್ರೆ ಅದು ಸಂಬಂಧಿಕರ ಜೊತೆಗೋ ಬೇರೆ ಬೇರೆ ಕೆಲಸಗಳು, ಈ ಎಲ್ಲ ಒತ್ತಡ ಇಷ್ಟಾದ್ರೂ ಕೂಡ ರವಿಕುಮಾರ್ ಸಾರು ಅವರ ಇಡೀ ಕುಟುಂಬದವರು ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಹಾಗಾಗಿ Seenu ಜೊತೆ ಸಮ್ಮಾತು ಈ ಎಪಿಸೋಡ್ ನ ಮೂಲಕ ಅವರೆಲ್ಲರೂ ಕೂಡ thanks ಹೇಳ್ತಾ ಮುಗಿಸ್ತಾ ಇದ್ದೀನಿ ಸಂಚಿಕೆನ. ಆದ್ರೆ ಮುಂದೆ ಏನ್ ಬರುತ್ತೆ ಏನು ಅನ್ನೋ ಸರ್ಪ್ರೈಸ್ ಜೊತೆಗೆ ಈ ಎಪಿಸೋಡ್ ನ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು Seenu ಜೊತೆ ಸಮ್ಮಾತು. ನಮಸ್ಕಾರ.